Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ಮನುಷ್ಯನಿಗೆ ಸಹನೆ ಹೊಂದಿದ್ರೆ ಸಮಯವೂ ಕೂಡ ಸಹಕರಿಸುತ್ತೆ. ಅದೇ ಸಮಯವನ್ನು ಕಳೆದುಕೊಂಡ್ರೆ ಸಮಯವೇ ಸಮಸ್ಯೆಯಾಗಿ ಕಾಡ್ತಾ ಹೋಗುತ್ತೆ. ಕೋಪದ ಕೈಗೆ ಬುದ್ಧಿಯನ್ನು ಎಂದೂ ಸಹ ಕೊಡಬಾರದು. ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಎಲ್ಲರಿಗೂ ಸಹ ಒಳಿತಾಗ್ತಾ ಹೋಗುತ್ತೆ. ಇನ್ನೊಂದು ಕಡೆ ಹೇಳ್ತಾ ಹೋಗ್ತಾನೆ ಭಗವಂತ, ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯದ ಗಾಜಿನ ಹಾಗೆ ನಿನ್ನ ಮನಸ್ಸನ್ನು ಇಟ್ಟಿಕೋಬೇಡ. ಕಾರಣ, ಮನಸ್ಸು ಯಾವಾಗಲೂ ಸಹ ಕಚ್ಚಾ ಜೇಡಿ ಮಣ್ಣಿನಂತೆ ಇರಬೇಕು. ಅದು ಪ್ರತಿಯೊಂದು ಹೊಡೆತದಲ್ಲೂ ಸಹ ಹೊಸ ಆಕಾರವನ್ನು ಪಡೆಯುತ್ತೆ ಅಂತ. ಖಂಡಿತವಾಗ್ಲೂ. ಯಾಕೆ ಅಂತ ಅಂದರೆ, ಭಗವಂತ ನಮಗೆ ಕೊಡುವ ಶಿಕ್ಷೆ ಅದು ಶಿಕ್ಷೆ ಅಲ್ಲ, ಶಿಕ್ಷಣವಾಗಿರುತ್ತೆ. ಅದು ಕೆಲವೊಮ್ಮೆ ಮನುಷ್ಯರ ಕೊಂಕು ಮಾತಿನಿಂದ ಬಂದರೂ ಆಶ್ಚರ್ಯವಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಭಗವಂತನಿಗೆ ಶರಣಾಗೋಣ. ಭಗವಂತ ನೀನೇ ಮಾರ್ಗ ತೋರಿಸು ಅಂತ ಕೇಳೋಣ. ಯೋಚನೆ ಮಾಡಿ. Thank you.